ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ ಸ್ಯಾಂಡಲ್ವುಡ್ ನಲ್ಲಿ ಸೆಕ್ಸ್ ಅಂದ್ರೆ ಕಾಮಕಾಂಡ ಅನ್ನೋ ರೀತಿಯಲ್ಲಿ ಸುದ್ದಿ ಓಡಾಡ್ತಾ ಇದೆ. ಸೊ ನಿಮ್ಗೆ ಗೊತ್ತಿರೋಂಗೆ ಕೇರಳದಲ್ಲಿ ರೀಸೆಂಟ್ ಆಗಿ ಗೊತ್ತಿಲ್ಲ ಅನ್ಸುತ್ತೆ ಸುಮಾರು ಜನಕ್ಕೆ, ಯಾಕಂತಂದ್ರೆ ಇದ್ರ ಬಗ್ಗೆ ಅಷ್ಟೊಂದು ಆಸಕ್ತಿ ತೋರಿಸಿರಲ್ಲ ಬೇರೆ ಬೇರೆ ಇಂಡಸ್ಟ್ರಿ ಬಗ್ಗೆ ನಮ್ಮ ಸಾಮಾನ್ಯ ಜನರುಗಳು. ಬಟ್ ಆದ್ರೆ ಹೇಳಕ್ಕೆ ಇಷ್ಟಪಡ್ತೀನಿ ಏನಂತಂದ್ರೆ, ಕೇರಳ ಅಂದ್ರೆ ಮಲಯಾಳಂ ಸಿನಿಮಾ ಇಂಡಸ್ಟ್ರಿನಲ್ಲಿ ಇದೇ ರೀತಿಯ ಒಂದು ಲೈಂಗಿಕ ದೌರ್ಜನ್ಯ ನಡೀತಾ ಇದೆ ಚಿತ್ರರಂಗದಲ್ಲಿ ಅನ್ನೋ ಒಂದು ಇಶ್ಯೂನ ಇಟ್ಕೊಂಡು ಸೊ ಅದನ್ನ ಸರ್ಕಾರಕ್ಕೆ ಮನವಿನ ಸಲ್ಲಿಸ್ತಾರೆ. ಅಲ್ಲಿ ಒಂದು ಹೇಮಾ ಕಮಿಟಿ ಅಂತ ಒಂದು ರಚನೆ ಆಗುತ್ತೆ. ಸೊ ಅಲ್ಲಿ ಒಂದು ಇವಾಗ ತನಿಖೆ ನಡೀತಾ ಇದೆ ಆ ಕಮಿಟಿಯಿಂದ, ಹೇಮಾ ಕಮಿಟಿಯಿಂದ. ಸೊ ಅಲ್ಲಿ ತುಂಬಾ ದೊಡ್ಡ ದೊಡ್ಡ ಒಂದು ನಟರುಗಳ ಹೆಸರುಗಳು ಕೇಳಿ ಬರ್ತಾ ಇದೆ. ಈ ಒಂದು ಅಂದ್ರೆ ಲೈಂಗಿಕ ದೌರ್ಜನ್ಯ ಆಗ್ತಾ ಇದೆ ನಟಿಯರಿಗೆ ಮತ್ತೆ ಬೇರೆ ಬೇರೆ ಹೆಣ್ಮಕ್ಳಿಗೆ ಅಂತ ಒಂದು ಅಂದ್ರೆ ಕಂಪ್ಲೇಂಟ್ ರೈಸ್ ಆಗ್ತಾ ಇದೆ. ಸೊ ಅದೇ ರೀತಿಯಲ್ಲಿ ಇವಾಗ ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಕೂಡ ಆ ತರ ನಡೀತಾ ಇದೆ ಅಂತ ಒಂದು ತನಿಖೆ ನಡಿಬೇಕು ಅಂತ ಒಂದು ಪತ್ರ ಬರೆದಿದ್ದಾರೆ. ಸೊ ಇದಕ್ಕಿಂತ ಮುಂಚೆ ಬಾಲಿವುಡ್ ಅಲ್ಲಿ ಮೀಟು ಅಂತ ಒಂದು ಅಭಿಯಾನ ಸ್ಟಾರ್ಟ್ ಆಯಿತು. ಸೊ ಅದ್ರ ಜೊತೆಗೆ ಸೊ ಅದಾದ್ಮೇಲೆ ಕೆಲವೇ ತಿಂಗಳುಗಳಲ್ಲಿ ನಮ್ಮ ಕರ್ನಾಟಕದಲ್ಲೂ ಕೂಡ ಶ್ರುತಿ ಹರಿಹರನ್ ಅವರು, ಸೊ ಇವರು ಅರ್ಜುನ್ ಸರ್ಜಾ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ರೈಸ್ ಮಾಡ್ತಾರೆ. ಸೊ ಶ್ರುತಿ ಹರಿಹರನ್ ಜೊತೆಗೆ ಕೆಲವೊಬ್ಬರು ನಟ ನಟಿಯರು ಜೊತೆಗೆ ಚೇತನ್, ನಟ ಚೇತನ್ ಅವರು ಕೂಡ ಜೊತೆ ಸೇರ್ಕೊಂಡು ಸೊ ಅವ್ರಿಗೆ ಒಂದು ಸಪೋರ್ಟ್ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ರು. ಸೊ ಅದಾದ್ಮೇಲೆ ಅದು ಅವರಿಬ್ಬರನ್ನ ಕಲಾವಿದರ ಸಂಘದ ಇವರು ಅಂಬರೀಶ್ ಅವ್ರು ಕರ್ಕೊಂಡು ಬಂದು ಫಿಲಂ ಚೇಂಬರ್ ಇದರಲ್ಲೆಲ್ಲ ಮಾತುಕತೆ ಸಂಧಾನ ಮಾಡುವಂತ ಪ್ರಯತ್ನ ಎಲ್ಲ ಮಾಡಿದ್ರು. ಬಟ್ ಇಲ್ಲ, ಅವ್ರು ಸಂಧಾನ ಮಾಡ್ಕೊಳ್ಳಲ್ಲ, ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ ಕೋರ್ಟ್ಗೆ ಹೋದ್ರು. ಅದಾದ್ಮೇಲೆ ಆ ಕೇಸ್ ಏನಾಯ್ತು ಅಂತ ಅಷ್ಟೊಂದು ಕ್ಲಾರಿಟಿ ಇಲ್ಲ, ತಾರ್ಕಿಕ ಅಂತ್ಯಕ್ಕೆ ಬಂತ ಅಥವಾ ಇಲ್ಲ ಅನ್ನೋ ನನ್ಗೆ ಅಷ್ಟು ಇದಿಲ್ಲ. ಬಟ್ ಸುಮಾರು ಕೇಸ್ಗಳು ಆ ಟೈಮಲ್ಲಿ ಸ್ವಲ್ಪ ಇದು ರಿಜಿಸ್ಟರ್ ಆಗಿದ್ವು, ಬಟ್ ಯಾವುದು ಕೂಡ ಏನಾಯ್ತು ಎತ್ತಾಯ್ತು ಅಂತ ಗೊತ್ತಿಲ್ಲ. ಬಟ್ ಇವಾಗ ಮತ್ತೆ ಈ ತರದೊಂದು ಏನ್ ಹೇಳ್ತೀವಿ ಅಂತಂದ್ರೆ ಒಂದು ಹೇಮಾ ಕಮಿಟಿ ಅನ್ನೋದನ್ನೇನು ರಚನೆ ಮಾಡಿದರೆ ಕೇರಳದಲ್ಲಿ, ಅದೇ ರೀತಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಈ ತರದ ಒಂದು ಶೋಷಣೆಗಳು ಮತ್ತು ಲೈಂಗಿಕ ಒಂದು ದೌರ್ಜನ್ಯಗಳು ನಡೀತಾ ಇದೆ. ಸೊ ಅದಕ್ಕೋಸ್ಕರ ನಮ್ಮ ಒಂದು ಇದರಲ್ಲಿ ಒಂದು ಕಮಿಟಿ ರಚನೆ ಮಾಡಿ ಅಂತ CMಗೆ ಸೊ ಫೈರ್ ಅನ್ನೋ ಒಂದು ಸಂಸ್ಥೆ ಸೊ ಒಂದು ಪತ್ರ ಬರೆದಿದೆ. ಸೊ ಫೈರ್ ಅನ್ನೋ ಸಂಸ್ಥೆ ಹುಟ್ಟಾಕಿದಂಥದ್ದು ಇವರು ನಟ ಚೇತನ್ ಅವರು. ಸೊ ಇವರು ಆ ಒಂದು ಸಂಸ್ಥೆ ಕಡೆಯಿಂದ ಸುಮಾರು 150 ನಟ ನಟಿಯರು ಜೊತೆಗೆ ಟೆಕ್ನಿಷಿಯನ್ಗಳ ಒಂದು ಹೆಸರುಗಳನ್ನ ತಗೊಂಡು ಸೊ ಅದರಲ್ಲಿ ಅವರ ಸೈನ್ನ ತಗೊಂಡು ಸೊ ಈ ಪತ್ರನ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರಂತೆ. ಅಂಡ್ ಅದರಲ್ಲಿ ಸುದೀಪ್ ಸರ್ ಹೆಸರಿದೆ ಅಂತೆ, ಆಮೇಲೆ ಐಂದ್ರಿತಾ ರಾಯ್ ಅವ್ರ ಹೆಸರಿದೆ, ಅಶಿಕಾ ರಂಗನಾಥ್ ಅವ್ರ ಹೆಸರಿದೆ. ಸೊ ಅಂದ್ರೆ ಇವರು ಆ ಒಂದು ಪತ್ರಕ್ಕೆ ಸೈನ್ ಹಾಕಿದ್ದಾರೆ, ಅಂದ್ರೆ ತನಿಖೆ ಮಾಡ್ಲಿ ಅಂತ. ಸೊ ಒಂದು ಕನ್ನಡ ಚಿತ್ರರಂಗದಲ್ಲಿ ಆ ಥರದ್ದು ಏನಾದ್ರು ಬೆಳವಣಿಗೆ, ಆ ಥರದ್ದು ಏನಾದ್ರು ಘಟನೆಗಳು ನಡೆದಿದ್ರೆ ಸೊ ಅದ್ರ ಬಗ್ಗೆ ತನಿಖೆ ಮಾಡ್ಲಿ ಅನ್ನೋದಕ್ಕೋಸ್ಕರ ಒಂದು ಸೈನ್ ಹಾಕಿದ್ದಾರೆ. ಸುಮಾರು ನಾನು ಸೋಷಿಯಲ್ ಮೀಡಿಯಾದ ಕೆಲವೊಂದು ನೋಡಿದೆ, ಒಂದ್ ಎರಡು ಮೂರು ಪೋಸ್ಟ್ ನೋಡಿದೆ. ಸೊ ಸುದೀಪ್ ಸರ್ ಹೆಸರಿರೋದಕ್ಕೋಸ್ಕರ ಇವ್ರ ವಿರುದ್ಧನೇ ಒಂದು ಲೈಂಗಿಕ ಒಂದು ಆರೋಪ ಕೇಳಿ ಬಂದಿದೆ ಅನ್ನೋ ರೀತಿಯಲ್ಲಿ ಇತ್ತು ಅದು. ಆ ಥರದ್ದೆಲ್ಲ ಏನೂ ಇಲ್ಲ. ಸುದೀಪ್ ಸರೇ ಸೈನ್ ಹಾಕಿರುವಂಥದ್ದು ಏನು ಅಂತಂದ್ರೆ ತನಿಖೆ ಮಾಡಿ, ತನಿಖೆ ಮಾಡೋದಕ್ಕೆ ಒಂದು 150 ಜನಗಳ ಒಂದು ಸೈನ್ ತಗೊಂಡಿದ್ದಾರೆ. ಅದರಲ್ಲಿ ಸುದೀಪ್ ಸರ್ ಕೂಡ ಒಂದು ಸೈನ್. ಇವರೇ ಹೇಳ್ತಿರೋದು ತನಿಖೆ ಮಾಡ್ಲಿ ಅನ್ನೋದಕ್ಕೋಸ್ಕರ ಒಂದು ಸೈನ್ ಹಾಕಿದ್ದಾರೆ. ಬಟ್ ಅದು ಬಿಟ್ಬಿಟ್ಟು ಇವ್ರು ರಿವರ್ಸ್ ಆಗಿ ಅವ್ರನ್ನೇ ಒಂದು ರೀತಿಯಲ್ಲಿ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ಬಿಟ್ಟು ಯಾರೋ ಹಾಕಿದ್ರು. ಸೊ ಅದು ಹೆಸರು ಗೊತ್ತಿರುತ್ತೆ ನಿಮ್ಗೆ ಯಾರು ಅಂತ ಹೇಳ್ಬಿಟ್ಟು. ಸೊ ಆ ಥರದ್ದೆಲ್ಲ ಸುಮ್ಮನೆ ಫೇಕ್ ಸುದ್ದಿ ಹರಡ್ಸಕ್ ಹೋಗ್ಬೇಡಿ. ಓಕೆ, ಸೊ ಇವಾಗ ಜಸ್ಟ್ ಇವತ್ತು ಒಂದು ರಿಪಬ್ಲಿಕ್ ಕನ್ನಡ ನ್ಯೂಸ್ ಚಾನಲ್ ಇದ್ರ ಬಗ್ಗೆ ನ್ಯೂಸ್ನ ಬ್ರೇಕ್ ಮಾಡ್ತು. ಅದಾದ್ಮೇಲೆ ಬೇರೆ ಬೇರೆ ಚಾನಲ್ಗಳು ಅದನ್ನ ನ್ಯೂಸ್ ತಗೊಂತಾ ಇದ್ದಾವೆ. ಬಟ್ ಓನ್ಲಿ ಅಂದ್ರೆ ಲೈಂಗಿಕ ದೌರ್ಜನ್ಯ ಅಷ್ಟೇ ಅಲ್ಲ, ಮಹಿಳೆಯರಿಗೆ ಅಂದ್ರೆ ನಟ ನಟಿಯರಿಗೆ ಕೂಡ ಒಂದು ಸಮಾನತೆ ಕೊಡ್ಲಿ ಅಂತ. ಸೊ ಅದು ದುಡ್ಡಿನ ವಿಚಾರದಲ್ಲಿ ಆಗಿರ್ಬೋದು, ಆಮೇಲೆ ಫೆಸಿಲಿಟಿನಲ್ಲಾದ್ರೂ ಆಗಿರ್ಬೋದು. ಸೊ ಅವರ ಕಷ್ಟ ಏನೇ ಇದ್ರು ಕೂಡ ಅದನ್ನ ಕೇಳಲಿಕ್ಕೆ ಒಂದು ಕಮಿಟಿ ಅಥವಾ ಒಂದು ಇದ್ರ ತರ ರಚನೆ ಮಾಡಬೇಕು ಅನ್ನೋ ಕೆಲವೊಂದು ಅವ್ರದ್ದು ಬೇಡಿಕೆಗಳಿದಾವೆ. ಸೊ ಅದನ್ನೆಲ್ಲ ಒಂದು ಇಟ್ಕೊಂಡು ಒಂದು ದೂರನ್ನ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ತನಿಖೆ ಅಂತೂ ಆಗ್ಲೇಬೇಕು. ತನಿಖೆ ಆಗೋದಕ್ಕಿಂತ ಇದು ಯಾವಾಗ್ಲೂ ಇರಲೇಬೇಕು. ಈ ತರ ನಟ ನಟಿಯರಿಗೆ ಆದಾಗ ಅವ್ರು ಇವಾಗ ಒಂದೇ ಯಾರೋ ಒಂದು ರಾಜ್ಯದಲ್ಲಿ ನಡೀತಿದೆ ಅಂತ ಅಂದ ತಕ್ಷಣ ಇವ್ರು ಎದ್ಬಿಡೋದಲ್ಲ. ಸೊ ನಿಮ್ಗೆ ಏನಾದರೂ ಆ ಥರ ಅನ್ನಿಸ್ತು ಅಂತಂದ್ರೆ ಡೈರೆಕ್ಟಾಗಿ ಹೋಗಿ ಕೊಡ್ಬೋದು ಅವ್ರು. ಅದ್ರಲ್ಲಿ ಏನು ಕಮಿಟಿನೇ ಇರಬೇಕು ಅಂತ ಏನಿಲ್ಲ, ಪೊಲೀಸ್ ಸ್ಟೇಷನ್ ಇರುತ್ತೆ, ಸೊ ತುಂಬಾ ಅಧಿಕಾರಿಗಳಿರ್ತಾರೆ. ಸೊ ಯಾವ ಒಂದು ಅಧಿಕಾರಿಗೆ ಹೋಗಿ ಕೊಡಬೇಕು, ಸೊ ಅವ್ರಿಗೆ ಹೋಗಿ ಕೊಟ್ಟರೆ ಆಗೋಗುತ್ತೆ. ಒಂದು ಕಮಿಟಿ ಯಾವುದೋ ಒಂದು ರಾಜ್ಯದಲ್ಲಿ ಆಗ್ತಿದೆ ಅಂತ ನೋಡ್ಕೊಂಡು ನೀವು ಇವಾಗ ಒಂದೇ ಸಾರಿ ಎದ್ದೇಳೋದು ನನ್ಗೆ ಅಷ್ಟೊಂದು ಸರಿ ಅಂತ ಅನಿಸ್ತಾ ಇಲ್ಲ. ಆ್ಯಂಡ್ ಗೊತ್ತಿಲ್ಲ ಏನಾಗುತ್ತೆ ಅಂತ, ಸೊ ನ್ಯಾಯ ಸಿಗುತ್ತಾ ಅಂತ. ಯಾಕಂದ್ರೆ ಇವಾಗ ನಿಮ್ಗೆ ಗೊತ್ತಿರಂಗೆ ದೊಡ್ಡ ದೊಡ್ಡ ರಾಜಕಾರಣಿಗಳ ವಿರುದ್ಧನೇ ಲೈಂಗಿಕ ಒಂದು ದೌರ್ಜನ್ಯದ ಆರೋಪಗಳು ಬಂದಿದ್ದಾವೆ. ಬಟ್ ಅದು ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಅಂತ ನಿಮ್ಗೆ ಗೊತ್ತಿದೆ. ಓಕೆ, ಇವಾಗ ಯಾರ್ಯಾರ ಮೇಲಿದೆ? ತುಂಬಾ ಒಬ್ಬ ಹಿರಿಯ ಒಬ್ಬ ಪಕ್ಷದ ನಾಯಕರ ಮೇಲೇನೆ ಇದೆ. ಸೊ ಆ ಹೆಣ್ಮಗಳು ನಾಪತ್ತೆಯಾಗಿ ಹೆಂಗೋ ಮೇ ಬಿ ಕೊಲೆ ಅಥವಾ ಸಾವನ್ನಪ್ಪಿದ್ದಾರೆ. ಸೊ ಹೆಂಗ್ ಸತ್ರು, ಏನ್ ಕತೆ, ಏನೂ ಗೊತ್ತಿಲ್ಲ. ಸೊ ಇಂಥ ಒಂದು ಟೈಮಲ್ಲಿ ಸೊ ಈ ಒಂದು ಪತ್ರ ಬರ್ದಿದ್ದಾರೆ. ಸೊ ಅದಕ್ಕೊಂದು ತನಿಖೆ ಆಗುತ್ತೆ. ಸೊ ತನಿಖೆ ಆದ್ಮೇಲೆ ಅದು ಎಷ್ಟು ಜನಕ್ಕೆ ನ್ಯಾಯ ಸಿಗುತ್ತೆ ಅನ್ನೋದು ನನ್ನ ಪ್ರಶ್ನೆ. ಓಕೆ, ಇವಾಗ ಏನೋ ಒಂದು ಸ್ವಲ್ಪ ಕೇರಳದಲ್ಲಿ ನಡೆದಿದೆ ಅಂತ ಇಲ್ಲೊಂದು ಸ್ವಲ್ಪ ಸೌಂಡ್ ಮಾಡ್ತಾ ಇದೆ ಬಿಟ್ರೆ ಗೊತ್ತಿಲ್ಲ ನನಗೆ ಏನು ಯಾವ ಮಟ್ಟ. ನನ್ಗೆ ಯಾರ್ದೋ ಒಬ್ಬರದ್ದು ಇಂಟರ್ವ್ಯೂ ನೋಡಿದೆ, ಲೇಡಿ ಚಿತ್ರರಂಗದಲ್ಲೇ ಕೆಲಸ ಮಾಡಿದ್ದಾರೆ ಅವರು, ಸ್ವಲ್ಪ ಪೋಷಕ ಪಾತ್ರದಲ್ಲಿ ಮಾಡಿದ್ದಾರೆ ಲೇಡಿ. ಸೊ ಅವ್ರು ಹೇಳೋ ಪ್ರಕಾರ ಏನಂತಂದ್ರೆ, ಈ ನಟ ನಟಿಯರು ಏನು ಬರ್ತಾರೆ, ಸೊ ಅವರ ತಾಯಿ ಅಂದ್ರೆ ಹೇಳ್ತಾರಂತೆ, ಇವ್ರನ್ನ ಯಾವ ರೀತಿಯಲ್ಲಿ ಬೇಕಾದ್ರೂ ಬಳಸ್ಕೊಳ್ಳಿ, ಒಂದು ಚಾನ್ಸ್ ಕೊಡಿ ಅಂತ. ಸೊ ಇದನ್ನ ನಾನು ಕೇಳಿದ್ದೀನಿ, ಆ ಬೈಟ್ ಸಿಕ್ಕರೆ ನಿಮ್ಗೆ ಹಾಕ್ತೀನಿ, ಬಟ್ ಸಿಕ್ಕಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಬಟ್ ಅವ್ರು ಹೇಳಿದಂತೂ ಸತ್ಯ. ಅಂದರೆ ಕನ್ನಡ ಚಿತ್ರರಂಗದ ಒಂದು ಅಂದರೆ ತುಂಬ ದೊಡ್ಡ ಒಬ್ಬ ಕಾಮಿಡಿ ನಟನ ವಿರುದ್ಧ ಕೂಡ ಇದೇ ರೀತಿ ಕೇಳಿ ಬಂದಿತ್ತು. ಬಟ್ ಅದು ಅಲ್ಲೇ ತಣ್ಣಗಾಗೋಯ್ತು. ಸೊ ಯಾವುದು ಕೂಡ ಅದ್ರ ಬಗ್ಗೆ ಅಪ್ಡೇಟೇ ಇಲ್ಲ. ಸೊ ಅದೇನಾಯ್ತು ಅಂತ ಗೊತ್ತಿಲ್ಲ. ಕೆಲವೊಂದು ಈ ಥರದ್ದೆಲ್ಲ ಅಲ್ಲೇ ಏನು ಮಾಡ್ತಾರೆ ಅಂದರೆ ಮುಚ್ಚಾಕ್ಬಿಡ್ತಾರೆ. ಸೊ ಅದು ಏನಂತಂದ್ರೆ ಹೊರಗಡೆ ಬರಬೇಕು ಅಂತಂದ್ರೆ ಯಾರು ಕಂಪ್ಲೇಂಟ್ನ ರೈಸ್ ಮಾಡ್ತಾರಲ್ಲ ಅವರು ಸ್ಟ್ರಾಂಗ್ ಆಗಿರಬೇಕು, ಒಂದು ನಿರ್ಧಾರ ತಗೊಂಡು ಬರಬೇಕು, ನಾನು ಏನೇ ಆದ್ರೂ ಕೂಡ ಹಿಂಜರಿಯಲ್ಲ ಅನ್ನೋ ಒಂದು ಇದಕ್ಕೆ. ಬಟ್ ಅಷ್ಟು ಧೈರ್ಯ ಮಾಡಿ ಇವಾಗ ಫೈರ್ ಅನ್ನೋ ಸಂಸ್ಥೆ ಅಂತೂ ಮುಂದೆ ಬಂದಿದೆ. ಸೊ ಇವರು ಯಾವ ಒಂದು ತಾರ್ಕಿಕ ಅಂತ್ಯಕ್ಕೆ ತೊಗೊಂಡು ಹೋಗ್ತಾರೆ ಅಂತ ನೋಡಬೇಕು. ಸೊ ಸದ್ಯಕ್ಕಂತೂ ಇಷ್ಟು ಅಪ್ಡೇಟ್ ಇದೆ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.